ಹುಣಸೂರು ವಿಧಾನಸಭಾ ಕ್ಷೇತ್ರವನ್ನ ಜೆಡಿಎಸ್ನಿಂದ ಪ್ರತಿನಿಧಿಸಿ ನಂತರ ಬಿಜೆಪಿ ಸೇರ್ಪಡೆಯಾದ ದೇವರಹಳ್ಳಿ ಸೋಮಶೇಖರ್ ಅವರ ಎಂಬಂತೆ ಆರೋಪಿಸಲಾಗಿರುವ ಮೈನಿಂಗ್ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಮೂಡಿಸಿದೆ. ಗ್ರಾಮಸ್ಥರು ಮಾಲೂರಿನ ಸಾಲಿಗ್ರಾಮ ತಾಲೂಕು ನಿಜಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ 29/3 ಹಾಗೂ 28/5ರಲ್ಲಿ ನಡೆಯುತ್ತಿರುವ ಮೈನಿಂಗ್ ತಕ್ಷಣ ಸ್ಥಗಿತಗೊಳಿಸುವಂತೆ ಒತ್ತಾಯಿಸಿದ್ದಾರೆ.
ನಮಗೆ ತುಂಬ ತೊಂದರೆ ಆಯ್ತಾ ಇದೆ ಸರ್. ನಮ್ಮ ಮಕ್ಕಳಿಗೆ ನಮಗೆ ಬಾಳಕ್ಕಾಯ್ತಾ ಇಲ್ಲ. ಯಾಕೆ ಅಂತೀರಾ? ಮಕ್ಕಳುಗಳು ಓದ್ಕೊಳಕ್ಕಾಗೋದಿಲ್ಲ. ರಾತ್ರಿ ಹೊತ್ತೆಲ್ಲ ಬಾಂಬ್ಗಳೆಲ್ಲ ಹಾಕ್ತಾರೆ, ಮಕ್ಳುಗಳೆಲ್ಲ ಬೆಚ್ಚುತ್ತವೆ, ಬಾಣ್ತಿರು ಬಸ್ರು ಇರೋಕ್ಕಾಯ್ತಾರ. ನೋಡಿ, ನಮ್ಮದು ಹೊಸ ಮನೆ ಇವಾಗ ಕಟ್ಟಿ 3 ವರ್ಷ ಆಗೈತೆ. ಎಲ್ಲ ಕಡೆ ಪೂರ್ತಿ ಪಾಲ್ಬಿಟ್ಟೈತೆ ಸರ್, ಪೂರ್ತಿ ಪಾಲ್ಬಿಟ್ಟಿದೆ. ಇದು ಟೈಲ್ಸ್ಗಳೆಲ್ಲ ಬಿದ್ದವೆ. ನಾವು ಅಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಆರಂಭನೂ ಮಾಡಿ ಮನೆ ಕಟ್ಟಿಸಿರ್ತೀವಿ ಲೋನು ಗೀನು ತೊಗೊಂಡು. ಈ ಥರ ಹಿಂಸೆ ಆಯ್ತು. ಅದರಿಂದ ನಮಗೆ ಅರೆಯಿಂದ ನಮಗೆ ತುಂಬ ತೊಂದರೆ ಆಯ್ತೈತೆ. ದಯವಿಟ್ಟು ನಮಗೆ ಇದನ್ನು ನಮಗೆ ಮುಕ್ತಿ ಮಾಡಿಸ್ಕೊಡಿ ಸರ್. ಇದರಿಂದ ತೊಂದರೆ ನಮಗೆ ಬಾಂಬ್ ಹಾಕಿದ ತಕ್ಷಣ ನಮ್ಗೆ ಅದೆಲ್ಲ ಡವ ಡವ ಅಂತ ಹೊಡಿತದೆ.
ಏನು ತೊಂದರೆ ಆಗ್ತಿದೆ ಅವರಿಂದ?
ಮನೆಯಲ್ಲೇ ಶೇಕ್ ಆಗುತ್ತೆ ಸರ್, ನಡುಗ್ತದೆ. ನಾವು ಇಲ್ಲಿ ನಿಂತಿದೀವಿ ಅಂದರೆ ಮನೆ ದಡ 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 ಅಂತದೆ. ನಮ್ಗೊಂದು 10 ನಿಮಿಷ ಏನು ಏನು ಅನ್ನಕ್ಕೆ ಆಗೋದಿಲ್ಲ.
ಢಮ್ ಅಂತದೆ ಸುಮ್ಮನೆ.
ಬೆಳಗಾನ ಪೂರ್ತಿ ಸೌಂಡ್ ಮಾಡ್ತಾರೆ ಸರ್, ಗರ್ರ ಗರ್ರ ಅಂತಿರ್ತದೆ. ಈ ಇದ್ರ ಮಿಷಿನ್ ಗೊತ್ತಲ್ಲ, ಎಲ್ಲರ ಮಿಷಿನ್ ಆ ಥರ ಗಡ್ಡ ಗರ್ರ ಗರ್ರ ಅಂತಿರ್ತದೆ.
ಹಾಂ.
ಸೋಮಶೇಖರ್ ಅವರು ಬಂದು ಇದನ್ನ ಅರೆ ನಡೆಸ್ತಾರೆ ಸರ್. ಅವ್ರಿಗೆ ನಮ್ಗೆ ತುಂಬ ತುಂಬ ತೊಂದರೆ ಆಯ್ತೈತೆ. ಇದಕ್ಕೆಲ್ಲ ರಾಜಕೀಯದವ್ರು ತುಂಬ ವ್ಯಕ್ತಿಗಳೆಲ್ಲ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಸರ್. ಅವ್ರು MLAಗಳಿಗೆ ಎಷ್ಟು ಕೊಡ್ತಾರೆ ಎಷ್ಟು ಬಿಡ್ತಾರೆ ಅದು ನಮ್ಗೆ ಬೇಕಾಗಿಲ್ಲ ಸರ್. ನಮ್ಗೆ ರಾಜಕೀಯ ಬಗ್ಗೆ ಬೇಕಾಗಿಲ್ಲ. ನಾವು ಹಳ್ಳಿ ಜನಗಳು ನಾಲ್ಕಾರು ಜನಕ್ಕೆ ಅನ್ನ ಕೊಡೋರು, ನಾವು ನಾಲ್ಕಾರು ಜನ ನಮ್ಮ ಮಕ್ಳು ನಾವು ಬಾಳ್ಬೇಕು ಸರ್. ಹಳ್ಳಿಲಿ ನಮ್ಮ ಮಕ್ಳು ಮುಂದಕ್ಕೆ ಪ್ರಜೆಯಾಗಿ ಬಾಳ್ಬೇಕು. ಅದಕ್ಕೋಸ್ಕರ ಅವ್ರಿಗೆ ಹೇಳಿ ದಯವಿಟ್ಟು ಯಾರನ್ನ ನಮಗೆ ಬಂದ್ ಮಾಡಿಸ್ಕೊಡಿ. ಅವ್ನು ಯಾರು ಸೋಮಶೇಖರ ಯಾರೋ ಗೊತ್ತಿಲ್ಲ ನಮಗೆ. ಅದೇನೇ ಇದ್ರೆ ಅವ್ನು ಸಂಸ್ಥೆ ನಿಲ್ಸಕ್ಕೆ ಹೇಳಿ ಸರ್. ದಯವಿಟ್ಟು ಮುಂದಕ್ಕೆ ನಮ್ಮ ಮಕ್ಳುಗಳಿಗೆ ತುಂಬ ತೊಂದರೆ ಆಗುತ್ತೆ.
ಏನು ನಡೆಸ್ತಾ ಇದ್ದಾರಮ್ಮ ಇಲ್ಲಿ? ಏನು
ಅರೆ ನಡೆಸ್ತಾ ಇದ್ದಾರೆ ಸರ್. ತುಂಬಾ ಅದರಿಂದ ಲಾಭ ಐತೆ ಅವ್ರಿಗೆ. ಕಲ್ಲು ತೆಗಿಯೋದು, ಸೈಜ್ಗಳು, ಬೋರ್ಡರ್ಸ್ಗಳು ಮತ್ತೆ ಡೆಸ್ಟು ಅಂತಾರಲ್ಲ ಸರ್, ಅವೆಲ್ಲ ತೆಗಿತಾರೆ ಸರ್ ಅವರು.
ಎಷ್ಟು ದಿನದಿಂದ ನಡೀತಿದೆ ಅಮ್ಮ ಇಲ್ಲಿ?
ಹೆಚ್ಚು ಕಮ್ಮಿ ಆಯ್ತು ಸರ್. ಒಂದು 20 ವರ್ಷ 15 ವರ್ಷ ನಡೀತಾ ಸ್ವಲ್ಪ ಸ್ವಲ್ಪ ಆಯ್ತು, ಇವಾಗ ಜಾಸ್ತಿ ಆಗೈತೆ ಸರ್ ಅದು. ಅಷ್ಟಾಗಲ ಪೂರ್ತಿ.
ಜಾಸ್ತಿ ಗುಂಡಿನ ತೆಗಿತಾರ ಸಾಕಾಗಿ ಎಲ್ಲವ.
ಆಮೇಲೆ ಅಕ್ಕಪಕ್ಕ ಹೊಲ್ದವ್ರಿಗೆಲ್ಲ ಇಷ್ಟಪ್ಪ ಕಲ್ಗಳು ಬೀಳ್ತವೆ. ನಾವೇನು ಜಮೀನುಗಳಲ್ಲಿ ಆರಂಭ ಮಾಡೋಕ್ಕಾಯ್ತಾ? ದನ ಕರಿನ ಮನೆಲ್ಲ ಬಿದ್ದಾವೆ, ದನ ಕರಿಗೆಲ್ಲ ರಕ್ತ ಬಂದೈತೆ. ನಮ್ಮ ಕೊಪ್ಪಳವ್ರಿಗೆ ಬಂದೈತೆ, ನಮ್ಮವ್ರಿಗೆ ಬಂದೈತೆ, ನಮ್ಮ ಮೈಸೂರಳ್ಳಿಯವ್ರಿಗೆಲ್ಲ ಬಂದೈತೆ ಸರ್. ಇಲ್ಲಿ ನಮ್ಮ ಮೂರು ಹಳ್ಳಿಗಳಿಗೆ ತುಂಬ ತೊಂದರೆ ಆಯ್ತೈತೆ. ಇದು ದಯವಿಟ್ಟು ನಿಮ್ಮ ದಮ್ಮಯ್ಯ ಅಂತ ನಮ್ಮ ರೈತರುಗಳನ್ನ ಬದುಕಾಕೊಂಡು, ನಾವು ರೈತರುಗಳು ಇದ್ರೆ ಸರ್ ಈ ಪ್ರಪಂಚ ಎಲ್ಲ ಇದ್ದಾಗ ಹಳ್ಳಿ ಇದೆ ಸರ್. ಡೆಲ್ಲಿಯಿಂದ ಹಳ್ಳಿ ಬರ ಸರ್, ಹಳ್ಳಿಯಿಂದ ಡೆಲ್ಲಿ ನಾವು ದುಡಿದ್ರೆ ಸರ್ ಪ್ರಪಂಚ ಎಲ್ಲ ಬಂದು ಊಟ ಮಾಡ್ತಿಲ್ಲ. ಏನು ಊಟ ಮಾಡ್ತಾರೆ ಅವರು? ಅವ್ರುಗಳಿಗೆ ಹೇಳಿ, ಅವ್ರಿಗೆ MLA ಆದ್ರೂ ಯಾವನೇ MLA ಆದ್ರೂ ಹೇಳಿ, ಅದ್ಯಾಕೆ ಅಕ್ಕ ಬನ್ನಿ MLA ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ ಹೇಳಿ. ನಮ್ಗೆ ಇದು ಸರ್ಕಾರ ಕೇಳ್ಬಿಟ್ಟು ನಮ್ಗೆ ಬಂದ್ ಮಾಡಿಸ್ಕೊಡಿ ಸರ್ ದಯವಿಟ್ಟು. ನಮ್ಗೆ ಇದು ತುಂಬಾ ತೊಂದರೆ ಆಗ್ತದೆ ಸರ್.
ಜಿಲ್ಲಾಧಿಕಾರಿಗಳಲ್ಲಿ ಏನು ಹೇಳ್ತೀರಮ್ಮ ಮನವಿ?
ಜಿಲ್ಲಾಧಿಕಾರಿಗಳು ಯಾರನ್ನ ಏನೆಲ್ಲ ಮಾತಾ ಕೇಳಕ್ಕೆ ಸರ್. ಹಳ್ಳಿ ಜನ ಏನಮ್ಮ ಹೋಗ್ರಮ್ಮ ಅಂತಾರೆ. ಈಗ ನಾವು ಜಿಲ್ಲಾಧಿಕಾರಿ ಬಿಟ್ಬಿಟ್ಟು ನಮ್ಮ ಗಂಡ ಮಕ್ಕಳನ್ನ ಇಲ್ಲ ಯಾರ ಮಕ್ಕಳನ್ನ ದನಕರ ಯಾರು ಸರ್ ನೋಡ್ಕೋತಾರೆ? ಇಲ್ಲಿ ನಾವು ಬಂದಲ್ಲಿ ಎಲ್ಲಾರು ಮಾಡಿಕೊಂಡು ಕೂತ್ಕೊಳಕಾಯ್ತದ? ಏನೋ ಎಲ್ಲ ಉದ್ಧಾರ ಮಾಡ್ತೀವಿ ಅಂತಾರೆ ಎಲ್ಲ ಸರ್ಕಾರದವ್ರು. ಉದ್ಧಾರ ಮಾಡ್ತೀವಿ ಎಲ್ಲ ಉದ್ಧಾರ ಏನು ಉದ್ಧಾರ ಮಾಡಿದ್ದಾರೆ ನಮ್ಮನ್ನ? ಹಳ್ಳಿ ಜನಕ್ಕೆ ಹಿಂಗೆಲ್ಲ ಅರೆ ಕೊಟ್ಟು ದೊಡ್ಡ ಶ್ರೀಮಂತರು ಶ್ರೀಮಂತರಾಗಿ ಇರ್ತಾರೆ, ಬಡವರು ಬಡವರಾಗೆ ಇರ್ಬೇಕಾ? ನಾವು ಆರಂಭ ಮಾಡಿ ಅದು 10 ಜನಕ್ಕೆ ಅನ್ನ ಕೊಡೋದು ಅಂದ್ರೆ ನಾವು ಬಡವರು ಬಡವರಾಗೆ ಇರಬೇಕು. ನಾವು ಕಿವಿಗಿದೆ ಮೂಗಿಲ್ಲ, ಮೂಗಿದೆ ಬಟ್ಟೆಗಿಲ್ಲ, ಒಂದಿನ ಒಂದಿನ ನಮಗೆ.
ಇಷ್ಟೆಲ್ಲ ಕಷ್ಟಪಟ್ಟು ನಮ್ಗೆ ಏನು ಕೊಡ್ತಾ, ಏನು ಸಿಗ್ತಾ ಇದೆ ಸರ್ ನಮ್ಗೆ? ಸರ್ಕಾರ ಏನು ಕೊಡ್ತಾ ಇದೆ ಸರ್ ಇಲ್ಲಿ? ದಯವಿಟ್ಟು ನಮ್ಗೆ ಬಂದ್ ಮಾಡಿಸ್ಕೊಡಿ. ಯಾರಿಗಾರು ಹೇಳಿದ್ರೆ ನಮ್ಗೆ ಬಂದ್ ಮಾಡಿಸ್ಕೊಡಿ.
ಗ್ರಾಮಸ್ಥರ ಪ್ರಕಾರ ಈ ಮೈನಿಂಗ್ ದೇವರಹಳ್ಳಿ ಸೋಮಶೇಖರ್ ಅವರ ಒಡೆತನದಲ್ಲಿದ್ದು ಸಂಬಂಧಿತ ಇಲಾಖೆಯಿಂದ ಅನುಮತಿ ಪಡೆದಿರುವುದಾಗಿ ತಿಳಿದು ಬಂದಿದೆ. ಆದರೆ ಮೈನಿಂಗ್ನಲ್ಲಿ ನಿರ್ವಹಣಾ ನಿಯಮಗಳನ್ನು ಉಲ್ಲಂಘಿಸಿ ಕಾರ್ಯಾಚರಣೆ ನಡೆಯುತ್ತಿದೆ. ಈ ಮೈನಿಂಗ್ನಿಂದ ರಾತ್ರಿ ಬ್ಲಾಸ್ಟಿಂಗ್ ಮತ್ತು ಡ್ರಿಲ್ಲಿಂಗ್ ಹಿನ್ನೆಲೆಯಲ್ಲಿ ಭೂಕಂಪದ ಅನುಭವ, ವಾಹನಗಳ ನಿರಂತರ ಸಂಚಾರದಿಂದ ದೈನಂದಿನ ಜೀವನದಲ್ಲಿ ಅಡಚಣೆ ಹಾಗೂ ವಿಪರೀತ ಆರೋಗ್ಯ ಸಮಸ್ಯೆ, ಧೂಳಿನಿಂದ ಉಸಿರಾಟದ ತೊಂದರೆ, ಮಹಿಳೆಯರಿಗೆ ಗರ್ಭಪಾತದ ತೀವ್ರ ಶಂಕೆ ಕಾಡುತ್ತಿದೆ.
ಕಲ್ಲೊಡಿತಾವ್ರೆ ನಮಗೆ. ದನ ಕರಿಗಳಿಗೆಲ್ಲ ಬೆಳಗಾನ ನಿದ್ದೆ ಇಲ್ಲ ಸಹ. ನಮಗೆ ಒಂಥರ ಇದು ಹೆದ್ರಿಕೆ ಭಯ ಆಯ್ತದೆ. ಮತ್ತು ಗುಡಾರ ಅನ್ಸೋದು, ಡಮಾರ್ ಅನ್ಸೋದು, ಹಿಂಗೆ ಮಾಡ್ತಾರೆ. ನಮಗೆ ಜೀವ ಡಕ ಡಕ ಅಂತದೆ ಸಹ ಅಷ್ಟೇ.
ಎಷ್ಟು ಗಂಟೆಯಲ್ಲಿ ನಡೆಸ್ತಾರೆ ಅದು?
ಇದು ಒಂದು 11 ಗಂಟೆಲಿ.
ಅಂದ್ರೆ ರಾತ್ರಿ ಹೊತ್ತು ನಡೆಸ್ತಾರೆ?
ಹಾಂ, ರಾತ್ರಿ ಹೊತ್ತೆ ಜಾಸ್ತಿ ನಡ್ಸೋದು ಸರ್.
ರಾತ್ರಿ ಹೊತ್ತು. ಹಾಂ ಹಾಂ ಹಾಂ.
ಪ್ರತಿದಿನ ನಡೆಸ್ತಾರ ಅಜ್ಜಿ?
ಹಾಂ, ಡೈಲಿ.
ಹಾಂ ಹಾಂ ಹಾಂ.
ಆ ಥರ ಮಾಡ್ತಾರೆ.
ನೀವು ಯಾರ್ಯಾರು ಕಂಪ್ಲೇಂಟ್ ಮಾಡಿದ್ದೀರಾ?
ಯಾರು ಮಾಡಿಲ್ಲ ಸರ್, ಯಾರು ಮಾಡಿಲ್ಲ ಸರ್.
ಯಾರು ಮಾಡಿಲ್ಲ.
ಇಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ನಡೆಯುತ್ತಿರುವ ಈ ಮೈನಿಂಗ್ ಕಾರ್ಯವನ್ನ ತಕ್ಷಣವೇ ನಿಲ್ಲಿಸಲು ಮತ್ತು ಪರಿಸರ ಹಾನಿಯ ತಡೆಗೆ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಸರ್ಕಾರ ಹಾಗೂ ಸಂಬಂಧಿತ ಅಧಿಕಾರಿಗಳನ್ನ ಉದ್ದೇಶಿಸಿ ಆಗ್ರಹಿಸಿದ್ದಾರೆ.
ಹೊಲ್ತವು ದನ ಕರ ಮೇಯ್ಸಕ್ಕಾಯ್ತಲ್ಲ, ಮಧ್ಯಾಹ್ನಕ್ಕೆಲ್ಲ ಬ್ಲಾಸ್ಟ್ ಮಾಡ್ತಾರೆ, ಸಾಯಂಕಾಲ ಎಲ್ಲ ಬ್ಲಾಸ್ಟ್ ಮಾಡ್ತಾರೆ. ಅದು ಯಾರು ಕೇಳ್ತಲ್ಲ. ಇವರು ದುಡ್ಡು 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 ಇಸ್ಕೊ ದುಡ್ಡು ಇಸ್ಕೊ ಮನೆ ಬಿಡೋದ.
ಹಾಂ,
ಆ ಪಡೆ ಅವ್ರ ದುಡ್ಡಿರೋದು ಗೊತ್ತಾ ಇಲ್ಲ ನಾವು ಗೊತ್ತಾ ನೋಡೇ ಬಿಡೋದ. ರೈತರು ಗೆದ್ದೋದಿಲ್ಲ, ಅವ್ರ ದುಡ್ಡು ಗೆದ್ದೋದು.
ಇನ್ನು ಬಜಾರ್ನ ಬರೀ ಬರೇಳಿ ಸರ್ನ, ಅವ್ರನ್ನು ಬರೇಳಿ.
ಸಾ ಮೀಡಿಯಾದ್ರೆ ದಯಮಾಡಿ ಸರ್ ಸ್ಟಾಪ್ ಮಾಡೋಸಕ್ಕೆ ನಮಗೆ ನಿಮ್ಮ ಕಡೆಯಿಂದ ಹೆಲ್ಪ್ ಮಾಡಿ ಸಾ.
ಇದೆಲ್ಲ ಅದೇ ಇಲ್ಲಿ ಇರೋದು ಪೀಸ್ ಅಂದ್ರೆ ಅದೇ ಮಾಡ್ತಾರೆ ಈಗ.
ಇವ್ರದ್ದು ಫುಲ್ ದಂಧೆ ಆಗ್ಬಿಟ್ಟೈತೆ ಸಾ. ಎಲ್ಲರಿಗೂ ದುಡ್ಡು ದುಡ್ಡು, ರೋಡಲ್ಲಿ ಹೋಗೋನ್ಗೂ ದುಡ್ಡು, ಬೀದಿಲಿ ಹೋಗೋನ್ಗೂ ದುಡ್ಡು.
ಎಲ್ಲ ಕೊಡ್ತಲ್ಲ ಅವರೇ ಹೇಳಿ ಮಾಡ್ತೀನಿ ಅಂತ.
ನಿಮಗೆ ಮೀಡಿಯಾದವ್ರಿಗೆ ಹೊಡ್ಯಕ್ಕೆ ಬರ್ತಾರಲ್ಲ ಸಾ, ಇವಯ್ಯ MLA ಸ್ಥಾನಕ್ಕೆ ಟಿಕೆಟ್ ತಗೊಬಿಟ್ಟು ಮೀಡಿಯಾದವ್ರಿಗೆ ಹೊಡ್ಯಕ್ಕೆ ಬರ್ತಾರಲ್ಲ ಸರ್ ಇವರು.
ಸಿಂಗಲ್ ಯಾವ್ದು ಎಮ್ ಸ್ಯಾಂಡಲ್ ಅದು
ಕಾಡಲ್ಲಿ ಇಲ್ಲಿ ಸಹ ಇಲ್ಲಿಂದ ಅರ್ಧ ಕಿಲೋಮೀಟರ್ ಫಾರೆಸ್ಟ್ ಐತೆ.
ಎಮ್ ಸ್ಯಾಂಡ್
ಫಾರೆಸ್ಟಿಂದ ಪ್ರಾಣಿಗಳೆಲ್ಲ, ಪ್ರಾಣಿ ಪಕ್ಷಿಗಳೆಲ್ಲ ಊರಿಗೆ ಬರ್ತಾವೆ, ನಾಯಿ ನರಿಗಳೆಲ್ಲವ.
ಅಯ್ಯೋ, ಸವಾಸ ಅಲ್ಲ ಈಗೀಗ.
ಅದು ಯಾರು ಕೇಳ್ತಲ್ಲ. ನಮ್ಮೂರಲ್ಲಿ ಇಲ್ಲಾಂದ್ರೆ ಒಂದು 10ರಿಂದ 15 ಅಬೋಸನಾಗೈತೆ ಸರ್, 3 ತಿಂಗಳು 4 ತಿಂಗಳು ಪಾಪಗಳು. ಅದು ಯಾರು ಕೇಳ್ತಲ್ಲ. ದುಡ್ಡು ಇಸ್ಕೊಳಕ್ ಬಂದ್ರ ಸರ್ ಇಲ್ಲಿ ಎಲ್ಲವ. ಅವಯ್ಯ ಕರೆದ್ಬಿಟ್ಟು 10,000 ಕೇಳಿದ್ರೆ 20,000 ಕೊಡ್ತೀನಿ ಬನ್ನಿ ಅಂತ ಕರ್ದು ಕುಣಿಸ್ಕೊಂಡ್ರದು.
ಬರೀ ಎರಡು ಜನ ಇರೋದು, ಯಾರು ಇಲ್ಲ ಊರಲ್ಲಿ.
ಹ್ಞೂ.
ಇತ್ತಾದ್ರೆ ಓಕೆ. ಆಮೇಲೆ ಟೈಮಿಂಗ್ಸು ಟೈಮಿಂಗ್ಸ್ ಬೆಳಿಗ್ಗೆ 6ರಿಂದ ಸಂಜೆ 6ಗೆ ಸ್ಟಾಪ್ ಮಾಡಿ.
ಹಾಂ, ಬೆಳಗ್ಗೆ 6ರಿಂದ ಸಾಯಂಕಾಲ 6 ಮುಗೀತು. ಇನ್ನೇನು ಮಾಡಂಗಿಲ್ಲ, ಬ್ಲಾಸ್ಟ್ ಗೀಸ್ಟ್ ಏನು ಮಾಡಂಗಿಲ್ಲ.
ಬೆಳಗಾನ ನೈಟ್ ಎಲ್ಲ ಬ್ಲಾಸ್ಟ್ ಮಾಡೋದು, ಬೆಳಗಾನ ಡ್ಯೂಟಿ, ಬೆಳಗಾನವ 10
ಆಮ್ಯಾಕೆ ರೋಡು ಅಣ್ಣ, ರೋಡ್ ರಿಪೇರಿ ಮಾಡಬೇಕು ಫುಲ್ಲು, ಈ ಕಡೆಗೆ ಈ ಕಡೆಗೆ ಫುಲ್ಲು ಊರ್ ತಲೆಯಿಂದ ಕಾಡಗಂಟ್ಲುವೆ.
10 ವೀಲು 12 ವೀಲ್ ಗಾಡಿ ಎಲ್ಲ ಬೆಳಗಾನ ಓಡಾಡ್ತವೆ, ನಿದ್ದೆ ಮಾಡೋಕ್ಕಾಗಿಲ್ಲ
ಆಮ್ಯಾಕೆ ಗಾಡಿಗಳು ಬರಂಗಿಲ್ಲ ನೈಟು ಯಾವುವೆ, 6 ಗಂಟೆ ಮೇಲೆ ಬರಬೇಕು.
ಸರ್. ಈ ಕಡೆ ದನ ಕರ ಅಟ್ಕೊ ಬಂದ್ರೆ ಮೇಯ್ಸಕ್ಕೆ ಅದ್ರಸಿ ಆ ಕಡೆ ಹಿಡ್ಕೋಗಿ ಆ ಕಡೆ ಹಿಡ್ಕೋಗಿ ಅಂತ ಅದ್ರಸ್ತಾರೆ. ಅದಕ್ಕಾಗಿ ಎರಡಾಳ ಲೇಬರ್ ಮಾಡಿಕೊಂಡಾರೆ ಇಲ್ಲಿ ದನ ಹೊಡ್ಯಾಕೆ, ರೈತರಿಗೆಲ್ಲ ತೊಂದರೆ ಕೊಡ್ಕೊಂಡು. ಕೇಳಕ್ ಹೋದ್ರೆ ನಮಗೆ ಕೊಲೆ ಬೆದರಿಕೆ ಹಾಕೋದು.
ಈಗ ಪಡಪಡ ಮಾತಾಡಿ. ಈಗ ಅಲ್ಲಿ ಯಾರು ಕೇಳಿದ್ರೆ ನೀವು ಯಾರು ಕೇಳಿ ಮಾಡ್ಕೊಳ್ಳಿವ್ರಿ. ಈಗ ಇಲ್ಲಿ ಈಗ ನಡೀತಾ ಇರೋದು.
ಮೊದಲೇ ಅವ್ರು ಹೇಳಿದೆ.
ಕೋರಿ ಬಿಚ್ಚೋದಿಲ್ಲಿ ಅಲ್ಗೂ ಇಲ್ಗೂ.
ಈಗ ಎಷ್ಟೆಷ್ಟು ಕೊಡ್ತದ್ರೆ ಹೇಳಿ.
ಇಲ್ಲೇ ಆಯ್ತು, ಇಲ್ಲಿ ತಗೋದು.
ಅಲ್ಲ, ಅಲ್ಲಿ ಬುಟ ಹಾಕೊಂಬರ್ರೆ ಹೊರಗಡೆ. ಈಗ ಈಗ ಎಷ್ಟು ಮೊದಲು ಎಷ್ಟು ಎಷ್ಟು ರೂಪಾಯಿ ತುಂಬ್ಕೊಂಡಿರ್ತಾರೆ ಅದ್ರ ಹೇಳಿ.
ಇಲ್ಲಿ ಅಣ್ಣ 600 ರೂಪಾಯಿ, ಜಲ್ಲಿ 600, ಡೆಸ್ಟು 600, GSB ಎಲ್ಲ 500 ಕೊಡ್ತಾವ್ರೆ. 475 ಅಂತ ಇವತ್ತು ಗೊತ್ತಾಯ್ತು ನಮಗೆ. ಅವತ್ತಿಂದ 500 ರೂಪಾಯಿನೇ ಹಾಕಿರೋ ನಮ್ಗೆ ಬಿಲ್ಲ. 475 ಅಂತ ಈಗ ಮೊನ್ನೆ ಗೊತ್ತಾಯ್ತು ನಮಗೆ. 500 ರೂಪಾಯಿನ ಹಾಕೋರೆ ನಿಮ್ಗೆ ಬಿಲ್ಲ, 500 ರೂಪಾಯಿನೇ ದುಡ್ಡು ಕೊಟ್ಟಿನಿ. ಯಾವುದೊಂದು ಕಡಿಮೆ ಮಾಡಬೇಕು ಮಾತಾಡಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಒಬ್ಬೊಬ್ರು ಒಂಥರ ವಿಚಿತ್ರ ಆಗೋದು ರೇಟು. ಇನ್ನು ಸಿಂಗಲ್ ವಾಸ್ ಮಾತ್ರ ಮೊದಲು 700 ರೂಪಾಯಿ ಕೊಡ್ತಿದ್ರು, ಈಗ ಏಕಾಏಕಿ 800 ರೂಪಾಯಿ ಮಾಡೋದು.
ಈಗ ಮೊದಲು 800.
700 ರೂಪಾಯಿ ವಾಸಿಗೆ 700 ಕೊಟ್ಟರು.
ಲಾರಿ 775 ಟ್ರಾಕ್ಟ್ರಿಗೆ ಹೊರಗಡೆ 900, ನಿಮ್ಗೆ 800.
ಆಮೇಲೆ ಎಮ್ ಸ್ಯಾಂಡು, ಈಗ ಎಮ್ ಸ್ಯಾಂಡು ಕೊಡ್ತಾರೆ. ತಿರ್ಗಿ ಎಮ್ ಸ್ಯಾಂಡು ಏನು ಮಾಡೋದು? ಇವತ್ತೇ ಫಿಕ್ಸ್ ಆಗೋದು. ಸಿಂಗಲ್ ಕಾಂಕ್ರೀಟ್ ಎಮ್ ಸ್ಯಾಂಡು, ಇದು ಎಮ್ ಸ್ಯಾಂಡ್ ಮಾಮೂಲಿ ಏನು ಮಾಡ್ತಾರಲ್ಲ, ತಿರ್ಗಿ ಇನ್ನೊಂದು ದಿನ ಅಡ್ಡ ಆಗೋಲ್ಲ, ಬೇಡ, ಎಲ್ಲ ಫಿಕ್ಸ್ ಆಗೋದು ರೇಟ್ ನಮ್ಮೂರಲ್ಲಿ. ನಾವು ಡೈಲಿ ತೊಂದರೆ ಕೊಡೋದು ಬೇಡ.
ನಾವು ಒಂದ್ ಸ್ವಲ್ಪ ರಿಪೇರಿ ಮಾಡ್ಕೊಳ್ಳೋಣ ಟ್ಯಾಕ್ಟ್ರಿಗಳು.
ಕೊಡಿ ಎಲ್ಲ.
ನಾವ್ಯಾಕೆ ದುಡ್ಡು ಇರ್ಬೇಕಂದ್ರೆ ಇವ್ರು ಉಪಕಾರ ಮಾಡಿದ್ರು, ಬೇಕಾದಷ್ಟು ಮಾಡಿದ್ದೀವಿ. ಇವರೇ ಈ ಥರ ಹೊರಟು ನಾವು ಇರೋದು ಬೇಡವಾ?
ಕಾನೂನು 100 ಟಿಪ್ಪರವೆ ಎಲ್ಲ ಹೊಡಿತಾರೆ ಅವರು. ಹೊಡಿಲಿ ಬಿಡಿ.
ಸ್ಟಾರ್ಟ್ ಮಾಡಬೇಕು. ರಿಸರ್ಚ್ ಸ್ಟಾರ್ಟ್ ಮಾಡೋದೇನಿಲ್ಲ. ಇಲ್ಲಿ ಪಬ್ಲಿಕ್ಕು ಪ್ರಾಪರ್ಟಿ ಈಗ ಬಿಲ್ಲು ಇವರು ಮೋಸ ಮಾಡಿ ಬಿಲ್ ಹರಿದ್ರಲ್ವಾ, ಅದನ್ನ ಹೊರಗಡೆಗೆ ಯಾಕೆ ಕೊಟ್ಟರು? ಈಗ ಅರ್ದಿರೋನು ನಾನೇ ಅರ್ದಿನಿ ಅಂತ ಹೇಳನೆ. ಈಗ ಕಂಪ್ಯೂಟರ್ಗೆ ಬೇರೆ, ಈಗ ಇವೆಲ್ಲ ಆದ್ಮೇಲೆ ನಾವು
ಕಂಪ್ಯೂಟರ್ಗೆ ಬೇರೆ ಕರ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋದೆ.
ಇಲ್ಲ, ಇನ್ನು ಕಾನೂನುಗಳು.
ಎಲ್ಲಿ ಇದು ಮಾಡ್ಬೇಕು ಅಲ್ಲೇ ಮಾಡ್ತೀನಿ ನಾನು, ಗೊತ್ತದೆ.
1,000 ರೂಪಾಯಿ ಕೊಟ್ಬಿಟ್ಟು ಕೊಯ್ತಾರಲಿ ಜಲ್ಲಿ.
ಯಾವ್ದು ಫೋನ್ ಮಾಡಲ್ಲ, ದುಡ್ಡುಗೋಸ್ಕರ ಫೋನ್ ಮಾಡ್ತೀನಿ ಅಷ್ಟೇ. ಇನ್ನೇನೇ ಬಂದ್ರು ಅವ್ರು ಮಾತಾಡ್ತಾರೆ.
ಫೋನ್ ಮಾಡಲಿ, ನಾನು ಪದೇ ಪದೇ ಮಾಡೋಕೆ ಹೋಗಲ್ಲ. ನಮ್ಮ ಪಾಠದಲ್ಲಿ ಅವರು ಕನ್ನಡ ಬರೋದಿಲ್ಲ.
ಇವ್ರಿಗೆ ಪ್ರಾಬ್ಲಮ್ ಈ ಥರ ಅದೇ ದೊಡ್ಡ ಸಮಸ್ಯೆಗಳು.
ಈಗ ರೋಡ್ ಈಗ ಅವ್ರಿಗೆ ಹೋಗೋದು. ಈಗ ಇದಾಯ್ತು.
ಅದು ಅವರು ಮನಸ್ಸು ಒಪ್ಪಂದ ರೀತಿ
ಅವ್ರ ಮನಸ್ಸು ಹೋಗ್ಬೇಕಲ್ವಾ? ಈಗ ಇವನ್ನ ತುಳಿಬೇಕು ಅಂದ್ರೆ ಸ್ವಲ್ಪ ಸಾಮಾನ್ಯ ತುಳಿಬೇಕು. ಊರ್ತ ತುಳಿದ್ಬಿಟ್ಟು ಬೇರೆ ಎಲ್ಲಿದ್ದರು ಕೊಬ್ಬೆ ಸಿಗ್ತೇವೆ ಅಂದ್ರೆ ಇನ್ನು ಕೊಬ್ಬೆ ಬರ್ತದೆ, ತಿನ್ನಕ್ಕೆ ಸಿಗ್ತದೆ ನಮಗೆ.
ನಾವೆಲ್ಲಿ ಬಂದ್ವಿ?
ಅದು 6 ತಿಂಗಳು ಇನ್ನೂ ಐತೆ ಬ್ಯಾಲೆನ್ಸ್. ಇವ್ರು ಬರೋಕ್ಕಿಂತ, ಕೇರಳದವ್ರು ಬರೋಕ್ಕಿಂತ ಹಿಂದೆನೂ ಐತೆ, ಮುಂದೆನೂ ಐತೆ.
ನಾನು ಅಲ್ಲ, ಏನೋ ಒಂದು ವಿಶ್ವಾಸದಲ್ಲಿ ಹೋಗುವ ಯಾರು ಎಲ್ಲ ಇದು ಮಾಡ್ತಾರೆ, ಸುಮ್ಮನೆ ಇದು ಮಾಡ್ತಾರೆ.
ಹೋಗಿ ಅದೆಲ್ಲ ಪಕ್ಕ ಇದ್ದಾರೆ, ಹೋಗಿ.
ಕರೆಸ್ತೀನಿ ಅವ್ರನ್ನ.
ಅದೇ.
ಏ ಅದು ಯಾರಡ್ಡಿ ಇಲ್ಲ ಕೂತ್ಕೊಳ್ಳೋದು ನೀವು ಅಲ್ಲಿ ಅಲ್ಲಿ ಏನು ಮಜಾ ಮಾಡ್ತಾ ಮರೆಯ.
ನೋಡ್ದಣ ಚಂದ ಆಯ್ತು ಹಸಿ ಕಡಿಮೆ ಹಾಕ್ತಾರೆ. ಇವ್ರು ಏನೊಂದಷ್ಟು ರೋಡ್ ಇರ್ದಾರ ಬೇಕಾದ್ರೆ ನಾಳೆ
ಸರಿ, ಆ ರೋಡ್ ಬೇಕಾದ್ರೆ ಎಲ್ಲ ಕರೆಸಿ ಕೇಳ್ಬಿಟ್ಟು ಅವ್ರಿಗೆ ಸೈನ್.
ಇನ್ನೊಂದಷ್ಟು ಜನ ಬೇಕು.
ಹೋಗಿ ಮಾತಾಡಪ್ಪ. ಹೋಗು. ಈಗ ಈಗ ರೋಡ್ರಲ್ಲಿ ನಿಂತ್ಕೊಳ್ಳಿ, ಮೊದಲ ಮಾಡ್ಕೊಂಡು ಮಾತಾಡ್ತಾರೆ. ಈಗ ಹೋಗಿ ಮಾತಾಡ್ತಾರೆ.
ರೈತರು ಅಂತ ಹೇಳ್ತಾರೆ. ನನ್ನ ಹೇಳ್ತಾರದು ನಮ್ಮ ಅಣ್ಣನ ದಾರಿ ದುಡ್ಡು ಕೊಡ್ಲಿ. ನಮಗೆ ಒಂದು ಟಿಪ್ಪರು, ಒಂದು ಟ್ಯಾಕ್ಟ್ರು ರೈಟ್ ಕಮ್ಮಿ ಆಗ್ಬೇಕು. ಕಾಡ್ನೂರು ರೇಟ್
ತಡಿಯೋದ್ರೆ ಯಾವ್ದಾರು ಅದೇ ಮಾಡ್ತಾರೆ, ದಾರಿ ಮುಗ್ದೋಯ್ತು.
ದಾರಿ ದುಡ್ಡೇ ಬಿಡಿ. ಬೇಕಾದ್ರೆ ಹೋದ ಸಲ ನಾವು 10,000, ನಾನು 10,000ಕ್ಕೆ ಒಪ್ಕೊಂಡು. ಯಾಕೆ ಹೇಳಿ? ನನಗೆ ಟ್ಯಾಕ್ಟ್ರ್ ಬಾಡಿಗೆ ಕೊಡ್ತೀನಿ ಅಂದ್ರೆ ಒಪ್ಕೊಂಡೆ ಅವತ್ತು. ಇವತ್ತು ಅಷ್ಟೇ, ನನ್ನ ಟಿಪ್ಪರ್ಗೆ ಒಂದು ಟ್ಯಾಕ್ಟ್ರ್ ತಗೊಂಡು ನಾವು ಟಿಪ್ಪರ್ ಅದೇ ನಂದು ಎರಡಕ್ಕೂ ನಂಗೆ ಬಾಡಿಗೆ ಬೇಕು. ನನಗೆ ದಾರಿ ದುಡ್ಡು ಬೇಡ, ನಮ್ಮ ಅಣ್ಣಗೆ ದುಡ್ಡು ಕೊಟ್ಕೊಳ್ಳಿ. ನನಗಂತೂ ದುಡ್ಡು ಬೇಡ, ನನಗೆ ಬಾಡಿಗೆ ಇದು ರೈಟು ಕಾಡ್ನೂರು ರೇಟ್ ಮಾಮೂಲಲ್ಲಿ ಏನು ನಡೀತದೋ ಅದು ಬೆಸ್ಟ್ ಕಾಡ್ನೂರಲ್ಲಿ.
ಎಷ್ಟು? ಎಲ್ಲಿ?
ಇಲ್ಲಿಗೂ ಅಲ್ಲೂ 100 ರೂಪಾಯಿ ಅಷ್ಟೇ ವ್ಯತ್ಯಾಸ.
ಹ್ಞೂ
ಬೆಸ್ಟ್ 500, ಜಲ್ಲಿ 500, GSB 400.
ಹ್ಞೂ ಹ್ಞೂ
ಈ ಸಿಂಗಲ್ ಹೌಸ್ ಬಿಡ್ತಾರಲ್ಲ, ಇದು 600 ರೂಪಾಯಿ ಅಲ್ಲಿ ಆ ರೇಟ್ ಕೊಡಲಿ.
ಹ್ಞೂ ಹ್ಞೂ
ಮತ್ತು ಎಮ್ ಸ್ಯಾಂಡು 900, ಕಾಂಕ್ರೀಟ್ ಎಮ್ ಸ್ಯಾಂಡ್ 700. ನಮ್ಮೂರಲ್ಲಿ ಮಾತ್ರ, ಇನ್ಯಾರಿಗೂ ಕೊಡೋದು ಬೇಡ. ಅವ್ರು ಇಡೀ ಇದಕ್ಕೆ ಕೊಡ್ತಾರೆ, ನಮ್ಮೂರು ಮಾತ್ರ ಕೊಡಲಿ.
ನಿಂದೇನು ಹೆಂಗಂತಂದ್ರೆ
ನನ್ನೊಂದು ಟ್ಯಾಕ್ಟ್ರು, ಒಂದು ಟಿಪ್ಪರು ಅಷ್ಟೇ. ನಂಗೆ ರೋಡ್ ದುಡ್ಡೇ ಬೇಡ.
ಈಗ ಇವನೊಂದು ಟಿಪ್ಪರು, ಇವನೊಂದು ಟಿಪ್ಪರ್, ಇಬ್ರು ಕೇಳ್ಬಿಟ್ಟೆ.
ಅವ್ರು ಇರೋಕೆ ಸ್ವಂತ ಇರೋ ಕೊಡಿ, ಎಲ್ಲರೂ ತಗೊಳ್ಳಿ ಬಿಡಿ.
ತಯ್ಯ ಚಾಳಬೇಡ, ಸುಮ್ಮನೆ ಮರ.
50 ತಗೊಳ್ಳಿ ಬಿಡಿ.
ಅಯ್ಯ, ಇವನು ಬರ್ತಾನೆ, ಇವನು ನಿಮ್ಗೆ.
ಕೊಡೋದಿಲ್ಲ ಊರು.
ಬಲ ಕೇಸ್ತೀನಿ, ಬಲ ಅಲ್ಗೆ, ಬಲ ಕೇಸ್ತೀನಿ, ಬಲ ಅಲ್ಗೆ, ಬಲ ಕೇಸ್ತೀನಿ, ಬಲ ಕೇಸ್ತೀನಿ, ಬಲ.
ಮಾತಾಡಿ ಸರ್, ಗ್ರಾಮಸ್ಥರ ಮಾಡ್ತಾರ ಒಪ್ಪಿಗೆ ಇದ್ದದ, ಏನು ತೊಂದರೆ ಅಲ್ವಾ ನಿಮಗೆ?
ಇಲ್ಲಿ ಕೇಳು ನೀನು, ನನ್ನ ಕೇಳು ಸಡನ್. ನಾವ್ಯಾಕೆ ಕೊಟ್ಬಿಟ್ಟವು?
ನಾವ್ಯಾವ ಪರವಾಗಿಲ್ಲ, ಗಾಡಿಗಳ ನೋಡೋದು ತುಂಬ್ಸದೆ ಅಡ್ಡೆ.
ಕಾರ್ಲಾಗ ತುಂಬಕ್ ಬರ, ಯಾರು ಬರ್ಬೇಡ ಇಲ್ಲಿ.
ಸಾಕು, ನೀವು ಬಂದ್ರೆ ನಾವು 300 ಜಾಸ್ತಿ ನಾವು ಕೊಡಲ್ಲ.
ನಂದೆ ನಂದು ರೋಡ್ ನಂದು ರೋಡ್ ಹಾಕಲ್ಲ
ಏನ್ ಮಾಡ್ತೀಯ? ನೀನು?
ಸಾವಿರ ಮಾತಾಡ್ಸಿ ಇಲ್ಲ ನಾಳೆ ಬರ್ಲಿ ತಡೀರಿ.
ನಿಧಾನ ನಂದು ನೆನ್ನೆ ನಿನ್ ಮಗನ ಹೋದ ನೀನು.
ಅದೇನ್ ನೋಡ ಬಲ ಗಾಡಿ ಬಿಡು, ಹೊಡಿ ಬಲ ನೀನ್ ತಾಕ, ನಿಮ್ಮ ಅಪ್ಪನ್ ಬಿಟ್ರೆ ಬಲ ಅಲ್ಲಿ.
ನಿಮ್ಮ ಅಪ್ಪನ್ ಬಿಟ್ರೆ ನಾಳೆ ಈಗ ಅಡ್ಡಕ್ಕ ತೋರಿಸ್ತೀನಿ.
ನಾನ್ ತೋರ್ಸ್ತೀನಿ ಬಲ ಬಲ.
ನಿಮ್ಮ ಅಪ್ಪಂದಲ್ಲಿ ಗಂಟೆ ಇಲ್ಲ ಕತೆ ಇಲ್ಲ ನನಗೆ ಗೊತ್ತು ಕತೆ.
ನಮ್ಮೂರವ್ರೆ ಯಜಮಾನ್ರು ಬಂದವ್ರೆ, ನಾನು ಕರಡೆ ಕೇಳ್ತಾರ, ನಿಮ್ಮ ಮಾತು ಕೇಳ್ತೀನಿ, ನಿಮ್ಮ ಅಪ್ಪನವ್ರೆ ಅಂತ ಬನ್ನಿ, ನಿಮ್ಮ ಅಪ್ಪನ ಊರ್ನ ಕೇಳ್ತೀನಿ ಬನ್ನಿ. ಈಗ ಸರ್ವೆ ಮಾಡ್ಕೊಂಡ್ ಬನ್ನಿ, ನಾವು ರೋಡ್ ಐತೆ.
ಸರ್ವೆ ನಿಂದು ಎಲ್ಲಿ ಗಂಟೆ ಬರ್ತಾನೆ ಗಂಟೆ ಗೊತ್ತು ಕತೆ ನಂಗೆ, ಹೋಗು.
ಏನ್ ನಿಮ್ಮ ಅಪ್ಪಂದಾದ್ರೆ ಬಾ ತಗೋಬಾಲಿ,
ಅವ್ನು ದಾರಿ ಎಲ್ಲ ಕತ್ತಲ್ಲ ಬಾ, ಎಲ್ಲಿ ಬೇಕಾದ್ರೆ ಸರ್ವೆ ಮಾಡ್ತದ.
ಬಾ ಸರ್ವೆ ಮಾಡ್ಕೊಂಡ್ ಬಾ.
ನೀವ್ ಯಾಕೆ?
ಸತಿ ಬಾಯಿ ಮುಚ್ಚ.
ಅಪ್ಪ ಅಪ್ಪ ಅವನ ಗಂಟ ಬಂದ್ರೆ ಇವನ್ನ ನಿನ್ನಂತ ಬಿಡೋದಿಲ್ಲ. ಲೋ, ಏನ್ ಕೇಳಿದಿರಲ್ಲ ನನ್ನ ಮುಂದ್ಗಡೆ ನೀವು ನಮ್ಮೂರವರು. ಏನ್ ಲಕ್ಕಿ ಹಾಕದ ಬರಕ್ಕೆ ಬರ ಇವತ್ತೇ.
ನೋಡ್ ಮತ್ತೆ ನಮ್ಮೂರಲ್ಲಿ ಕಿತ್ತಾಡಿದಾರೆ ಇವ್ನು ದೊಡ್ಡ ಮನ್ಸ ಎಲ್ಲಕ್ಕಿತ್ತವ ಎಲ್ಲಕ್ಕೆ ದೊಡ್ಡ ಮನ್ಸ ಬರ ನೀನು ಎಲ್ಲಿ ನಮ್ಮೂರವ್ರು ಅಂತಂದ್ರೆ
ಇವರೇ ಕರೆದಿರೋದು, ನಾವು ದುಡ್ಡು ಕೊಡ್ತೀವಿ ಬನ್ನಿ, ನಿಮ್ಮ ಮನೆ ದಾರಿ ಮಾಡ್ತೀವಿ ಅಂತ. ಅವ್ರು ಬಂದ್ರು, ಈಗ ಊರೆಲ್ಲ ಜಗಳ ಆಡಿಸ್ತಾರೆ ನೋಡು.
ಕ್ಲಿಯರ್ ಮಾಡ್ಕೊಡ್ತಾರೆ ಅವ್ರು ಮಾತಾಡ್ಬಿಟ್ಟು. ಅವ್ರಿಗೇನೋ
500 ರೂಪಾಯಿ ಕೊಡ್ಬೇಕಂತ ಇವ್ರಿಗೆ.
ಯಾರ
ರೆಡಿ ರೆಡಿ ಕಾಕೊಡಸ್ತಾ ಬಿಡೋಣ.
ಕೊಡ್ ಸುಣ್ಣಂಗಲ್ಲಿ
ತರ ಸುಂಡಾಕ್ ಬೂಟ್ ಬರಲ್ಲ ನಿಧಾನಕ್ಕೆ.
ನೀನ್ ಹೋಗ್, ನಿನ್ ಪಾತ್ರೆ ಏನಿಲ್ಲ, ಹೋಗ್ ನೀನಲ್ಲಿ. ರೈಟ್ ರೈಟ್ ಡ್ರೈವರ್ ತಲಾರ್ಕ್ ಹೋಗೋದು ವರ್ಕ್ ಹೋಗ್ಬಿಟ್ಟು ಅಂತ ಕಡೀಲಿ.
ಬರ್ರ.
ಯಜಮಾನ್ರೆ.